ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಶ್ರೀಲಂಕಾದ ಇತಿಹಾಸದಲ್ಲಿ ಕಣ್ಣೀರನ್ನೇರಿಸಿದ ದೊಡ್ಡ ಚಂಡಮಾರುತ, ಹೌದು, ಅದೇ CycloneDitwah. 355 ಜನರು ಸಾವಿಗೀಡಾಗಿದ್ದಾರೆ ಮತ್ತು 366 ಜನರು ಕಾಣೆಯಾಗಿದ್ದಾರೆ. ಮತ್ತು ಈಗ ಈ ಸೈಕ್ಲೋನ್ ಭಾರತ ಕಡೆಗೆ ತಿರುಗುತ್ತಿದೆ ಮತ್ತು ಬರುತ್ತಿದೆ ಇದೆ. ಈ ಸಂಪೂರ್ಣ ಘಟನೆ ಹೇಗೆ ಶುರುವಾಯಿತು, ಇದರಲ್ಲಿ ಯಾರ್ಯಾರು ಪಾಪ ಮಿಸ್ ಆಗಿದ್ದಾರೆ, ಯಾರು ಎಷ್ಟು ಜನ ಮೃತಪಟ್ಟಿದ್ದಾರೆ, ಇವಾಗ ಯಾವ ದಿಕ್ಕಿನಲ್ಲಿ ಬರ್ತಾ ಇದೆ, ಮತ್ತು ಈಗ ಶ್ರೀಲಂಕಾದಲ್ಲಿ ಏನು ನಡೀತಾ ಇದೆ, ಎಷ್ಟು ಮನೆಗಳು ಹಾಳಾಗಿವೆ ಮತ್ತು ಎಲ್ಲ ಡೀಟೇಲಾಗಿ ಈ ವಿಡಿಯೋದಲ್ಲಿ ನೋಡೋಣ ಸ್ನೇಹಿತರೆ. ಈ ಸೈಕ್ಲೋನ್ ಹೇಗೆ ಶುರುವಾಯಿತು ಅಂತ ನೋಡೋದಾದರೆ, ನವೆಂಬರ್ 27, 2025ರಂದು ಬಂಗಾಳ ಕೊಲ್ಲಿಯ ದಕ್ಷಿಣ ಪಶ್ಚಿಮ ಭಾಗದಲ್ಲಿ ಕಡಿಮೆ ಒತ್ತಡ ರೂಪುಗೊಂಡಿತ್ತದು ಫಸ್ಟು. ನಂತರ ಅದು ಡೀಪ್ ಪ್ರೆಷರ್ ಆಗಿ ಸೈಕ್ಲೋನ್ ಡಿವೈಟ್ ಆಗಿ ಬಲವಾಗ್ತಾ ಗಾಳಿಗೆ ಹೆಚ್ಚುತ್ತಾ ಬಂತು. ಈ ವ್ಯವಸ್ಥೆ ಶ್ರೀಲಂಕಾ ತೀರಕ್ಕೆ ಹತ್ತಿರದಲ್ಲಿ ನಿರ್ಮಾಣವಾಯಿತು. ಶ್ರೀಲಂಕಾ ಪಕ್ಕದಲ್ಲಿ ಸಮುದ್ರ ಇರ್ತೈತಲ್ಲ, ಅಲ್ಲಿ ಈ ಸೈಕ್ಲೋನು ನಿರ್ಮಾಣವಾಗೈತೆ. ಸ್ನೇಹಿತರೆ, ಶ್ರೀಲಂಕಾದಲ್ಲಿ ಏನೇನು ನಾಶ ಮಾಡಿದೆ, ಎಷ್ಟು ಜನ ಮೃತಪಟ್ಟಿದ್ದಾರೆ ಎಂಬುದನ್ನು ನೋಡೋದಾದರೆ, ರಿಟರ್ನ್ ವರದಿ ಪ್ರಕಾರ ಶ್ರೀಲಂಕಾದಲ್ಲಿ 355 ಜನರು ಪಾಪ ಮೃತಪಟ್ಟಿದ್ದಾರೆ ಮತ್ತು 366 ಜನರು ಕಾಣೆಯಾಗಿದ್ದಾರೆ, ಮಿಸ್ಸಿಂಗ್ ಎಂದು ಸರ್ಕಾರ ಘೋಷಣೆ ಮಾಡಿದೆ. ಅನೇಕ ಮನೆಗಳು, ರಸ್ತೆಗಳು, ಸೇತುವೆಗಳು ಸಂಪೂರ್ಣವಾಗಿ ನಾಶವಾಗಿವೆ. ಮತ್ತು ಜಲಪ್ರಳಯ, ಭೂಕುಸಿತ, ಬಿರುಗಾಳಿ ಇವೇ ಹೆಚ್ಚಿನ ಸಾವಿಗೆ ಕಾರಣಗಳು ಅಂತ ಹೇಳ್ತಾ ಇದೆ. ಗಾಳಿ ಮತ್ತು ಹೆಚ್ಚು ಮಳೆ ಮತ್ತು ಈ ಜಲಪ್ರಳಯ ಆಗೈತೆ, ಈ ಭೂ ಕುಸಿತ, ಕೆಲವು ಕಡೆ ಜಾಸ್ತಿ ಮಣ್ಣು ಮಳೆ ಆಗನ್ ಬೀಳ್ತಾ ಇದ್ರೆ ಮಣ್ಣು ಕುಸಿಯುತ್ತಲ್ಲ, ಆ ಕುಸಿತದಿಂದ ಎಷ್ಟೋ ಜನ ಸತ್ತಿದ್ದಾರೆ ಅಂದು ಸಮೇತ ವರದಿ ಪ್ರಕಾರ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಇನ್ನು ನಮ್ಮ ಅದು ಇಂಡಿಯಾಗೆ ಯಾವ ಥರ ಬರ್ತಾ ಇದೆ, ನಮ್ಮ ಇಂಡಿಯಾ ಕಡೆಗೆ ಬರ್ತಾ ಇದೆ ಅದು ಮೋಸ್ಟ್ಲಿ. ಇವಾಗ ಭಾರತದಲ್ಲಿ ವಿಶೇಷವಾಗಿ ಈ TamilNadu ಲ್ಲಿ ಮಳೆ ಗಾಳಿ ಪರಿಣಾಮದಿಂದ 3 ಜನ ಮೃತಪಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಈ ಗಾಳಿ ಮಳೆಯಿಂದ. ಮತ್ತು ಮುಖ್ಯವಾಗಿ ಗಾಳಿಯಿಂದ ಮರಗಳು ಬಿದ್ದು ಅಪಘಾತ, ಮತ್ತು ನೀರು ತುಂಬಿ ಉಂಟಾದ ಸಮಸ್ಯೆಗಳು, ವಿದ್ಯುತ್ ಕೊಳಚೆ, ಮತ್ತು ನಮ್ಮ ಆಂಧ್ರ ಪ್ರದೇಶ ಮತ್ತು TamilNadu ಸೈಡ್ ಬರ್ತಾ ಇದೆ ಅದು ಚಂಡಮಾರುತ ಅಂತ ಹೇಳ್ತಾ ಇದ್ದಾರೆ. ಮತ್ತು ವರದಿ ಪ್ರಕಾರ ಇದು ಮತ್ತು ಈ Puducherry, ದಕ್ಷಿಣ ಆಂಧ್ರ ಭಾಗಕ್ಕೆ ಜಾಸ್ತಿ ಹತ್ತಿರವಾಗೈತೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಅಲರ್ಟ್ ಯಾವ್ಯಾವ ಕಡೆ ಹೈ ಅಲರ್ಟ್ ಮಾಡಿದೆ ಅಂದರೆ ಈ TamilNadu, Puducherry, ಅವಾಗ ಹೇಳ್ದಂಗೆ ಆಂಧ್ರ ಪ್ರದೇಶ, ಈ 3 ಕಡೆನೂ ಹೈ ಅಲರ್ಟ್ ಮಾಡಾಕಿದ್ದಾರೆ ಮೊದಲೇ. ಮತ್ತು ಈ ಭಾರಿ ಮಳೆ 60-90 ಕಿಲೋಮೀಟರ್ಗೆ ಗಾಳಿ ಆ ಸ್ಪೀಡಲ್ಲಿ ಬರ್ತಾ ಇದೆ. ಕರಾವಳಿ ಭಾಗದಲ್ಲಿ ದೊಡ್ಡ ಅಲೆಗಳು, ನೀರು ತುಂಬು ಜಾಸ್ತಿ ಅಪಾಯ ಆಗ್ತಾ ಇದೆ.
ಮತ್ತು ಭಾರತ ಸರ್ಕಾರ ಏನೇನು ಕ್ರಮಗಳನ್ನು ಕೈಗೊಂಡಿದೆ ಅದರಿಂದ ಇನ್ನು ನೋಡೋದಾದರೆ, ಈ ಮೀನುಗಾರರು ಇರ್ತಾರಲ್ಲ, ಸಮುದ್ರಕ್ಕೆ ಪ್ರವೇಶ ನಿಷೇಧ ಮಾಡಿದೆ. ಬಂದರು ಯಾರು ಸಮೇತ ಸಮುದ್ರಕ್ಕೆ ಇಳಿಯಾಗಿಲ್ಲ. ಈ ಗಾಳಿ ಸೈಕ್ಲೋನ್ ಮಳೆಯಿಂದ ಏನಾನ ಆಗ್ಬೋದು, ಅದರಿಂದ ನಿಷೇಧ ಮಾಡಿದೆ ಫಸ್ಟು. ಮತ್ತು ಕಡಲ ತೀರದ ಗ್ರಾಮದಲ್ಲಿ ಜನರನ್ನು ಸುರಕ್ಷಿತ ಸ್ಥಳಕ್ಕೆ ಸ್ಥಳಾಂತರವಾಗಿ ಹೋಗಬೇಕು ಅಂತ ಮೊದಲೇ ಹೇಳಿದ್ದು ಅನೌನ್ಸ್ ಮಾಡಿದ್ದಾರೆ. ಮತ್ತು NDRF ತಂಡಗಳನ್ನ ಯೋಜನೆ ಮಾಡಿದ್ದಾರೆ. ಅದೇ ಸೇಫ್ಟಿ ನೀಡ್ಸ್ ಕೊಡ್ತಾ ಇರ್ತಾರೆ, ಆ ತಂಡಗಳನ್ನೆಲ್ಲ ಪ್ರಿಪೇರ್ ಮಾಡಿದೆ. ಮತ್ತು TamilNadu ಹಾಗೂ ಆಂಧ್ರದಲ್ಲಿ ರೆಡ್ ಆ್ಯಂಡ್ ಆರೆಂಜ್ ಅಲರ್ಟ್ ಎಲ್ಲ ಸಮೇತ ಘೋಷಣೆ ಮಾಡಿದೆ ಸ್ನೇಹಿತರೆ. ಅದು ಶ್ರೀಲಂಕಾದಲ್ಲೇ ಇವಾಗ ಎಷ್ಟೋ ಮನೆಗಳು ಕೊಚ್ಚಿ ಹೋಗಿದ್ದಾವೆ, ಪ್ರವಾಹ ಆಗಿದೆ, ಮನೆಗಳು ಎಷ್ಟೋ ಮನೆಗಳು ಸಮೇತ ಕೊಳ್ಕೊಂಡ್ಬಿಟ್ಟಿದ್ದಾವೆ. ಎಷ್ಟೋ ಜನ ಸಿಂಗಲ್ ಆಗಿದ್ದಾರೆ, ಫ್ಯಾಮಿಲಿನೇ ಒಂದು ಕಡೆ ಇದ್ದು ಅವರೇ ಒಂದು ಕಡೆ ಹೊರಟೋಗಿದ್ದಾರೆ. ಓಡಾಡೋಕ್ಕೆ ವಾಹನಗಳಿಲ್ಲ, ವಿದ್ಯುತ್ ದೀಪಗಳು, ಈ ಲೈಟ್ ಕಂಬಗಳು ಅವೆಲ್ಲ ಸಮೇತ ಕೊಚ್ಚಿ ಹೊರಟೋಗಿದ್ದಾವೆ. ಅವ್ರಿಗೆ ಇವಾಗ ಸದ್ಯಕ್ಕೆ ಊಟ ಇಲ್ಲ ತಿನ್ನೋದಕ್ಕೆ, ಒಂಥರ ಭಾರಿ ಇದ್ರಾಗಿಂದ ಇದು ಪಾಪ ಕಷ್ಟದಲ್ಲಿದ್ದಾರೆ. ಅಂಥದ್ದಲ್ಲಿ ನಮ್ಮ ಇಂಡಿಯಾ ಅವರಿಗೆ ಕೆಲವರು ಕೈ ಚಾಚಿ ಸಹಾಯವನ್ನು ಮಾಡ್ತಾ ಇದೆ. ಕೈ ಚಾಚಿ ಅವರನ್ನು ಮೇಲೆ ಎತ್ತುವ ಪ್ರಯತ್ನವನ್ನು ನಮ್ಮ ಭಾರತ ಮಾಡ್ತಾ ಇದೆ ಅಂತಲೇ ಹೇಳ್ಬೋದು. ಅದರಲ್ಲಿ ಊಟದ ವ್ಯವಸ್ಥೆ ಮತ್ತು ಮೆಡಿಸನ್ಸು, ಇನ್ನು ಕೆಲವು ಬೇಸಿಕ್ ನೀಡ್ಸ್ ಇರ್ತಾವಲ್ಲ ಅವು, ಮತ್ತು ಫ್ಲೈಟಲ್ಲಿ ಕೆಲವು ಅದು ಸಹಾಯ ಮಾಡ್ತಾರಲ್ಲ ಅವ್ರನ್ನ, ಅವರೆಲ್ಲ ಸಮೇತ ಇವಾಗ ನಮ್ಮ ಇಂಡಿಯಾ ಕೆಲವು ಸಹಾಯಗಳನ್ನು ಮಾಡ್ತಾ ಇದೆ. ನಮ್ಮ ಇಂಡಿಯಾ ನಾವು ನೆರೆಯ ರಾಷ್ಟ್ರ ಅಲ್ಲ ಅದು ಶ್ರೀಲಂಕಾ, ಅದರಿಂದ ಕೆಲವು ಸಹಾಯವನ್ನು ನಮ್ಮ ಭಾರತ ಮಾಡ್ತಾನೆ ಇದೆ ಸ್ನೇಹಿತರೆ. ಆದರೆ ಇದು ನಮ್ಮ ಕರ್ನಾಟಕಕ್ಕೆ ಸ್ವಲ್ಪ ಎಫೆಕ್ಟ್ ಕಮ್ಮಿ ಇದೆ ಅಂತ ಹೇಳ್ತಾ ಇದ್ದಾರೆ ಎಕ್ಸ್ಪರ್ಟ್ಗಳು. ಕರ್ನಾಟಕಕ್ಕೆ ಈ ಬೆಂಗಳೂರು, ಮೈಸೂರು, ಶಿವಮೊಗ್ಗ, ಬಳ್ಳಾರಿ ಇವು ಕಡೆ ಯಾವ ಕಡೆ ದೊಡ್ಡ ಅಪಾಯ ಇಲ್ಲ, ಸ್ವಲ್ಪ ಗಾಳಿ ಮಳೆ ಅಂತ ಹೇಳಿದ್ದಾರೆ ಅಷ್ಟೇ, ಅಷ್ಟೊಂದು ಎಫೆಕ್ಟ್ ಇಲ್ಲ ಅಂತ ಅವರು ಹೇಳ್ತಾ ಇದ್ದಾರೆ. ಸ್ವಲ್ಪ ಮಟ್ಟದ ಮೋಡ ಹಾಗೂ ಸಣ್ಣ ಮಳೆ ಮಾತ್ರ ಬರುವ ಸಾಧ್ಯತೆ ಅಂತ ಹೇಳಿದೆ. ಇನ್ನು ಬೇರೆ ಸೈಡಲ್ಲಿ ಈ ಸರ್ಕಾರಿ ಶಾಲೆ ಕಾಲೇಜುಗಳೆಲ್ಲ ಮೊದಲೇ ರಜೆ ಎಲ್ಲ ಘೋಷಣೆ ಮಾಡಿಬಿಟ್ಟಿದ್ದಾರೆ. TamilNadu ಆಂಧ್ರ ಕಡೆ ಎಲ್ಲ ಸೈಕ್ಲೋನಿಂದ ಆಚೆ ಬರಬಾರ್ದು ಯಾರೂ ಅಂತ. ಪಾಪ ಇನ್ನು ಮಿಸ್ಸಿಂಗ್ ಬಗ್ಗೆ ಇನ್ನೊಂದು ಮುಖ್ಯ, ಶ್ರೀಲಂಕಾದಲ್ಲಿ 366 ಮಿಸ್ಸಿಂಗ್ ಜನರಲ್ಲಿ ಅನೇಕರು ನೀರು ತುಂಬಿದ ಪ್ರದೇಶಗಳಲ್ಲಿ ಸಿಕ್ಕಿಲ್ಲ. ಅಂದರೆ ನೀರು ಜಾಸ್ತಿ ಇರ್ತಾವಲ್ಲ, ನೀರಲ್ಲಿ ಕೊಚ್ಕೊಂಡು ಹೋಗಿರ್ಬೋದು ಪಾಪ ಅಂತೇಳ್ಬಿಟ್ಟು ಅಲ್ಲೇ ಹೇಳಿದ್ದಾರೆ. ಮತ್ತು ಸೇತುವೆಗಳು, ರಸ್ತೆಗಳು ಜಲಪ್ರಳಯದಿಂದ ಮುರಿದು ಬಿದ್ದರಿಂದ ರಕ್ಷಣಾ ತಂಡಗಳು ತಲುಪಲು ಕಷ್ಟ ಆಗೋಯ್ತೈತೆ. ಇವಾಗ ಅವ್ರನ್ನೇನು ಕಾಪಾಡಬೇಕಂದ್ರೆ ಈ ಸೇತುವೆ ತಂಡಗಳು ಎಲ್ಲ ಹೋಗ್ಬೇಕು ಅಲ್ಲಿಗೆ. ಫುಲ್ಲು ನೀರೆಲ್ಲ ಫ್ಲೋಟ್ ಆಗಿ ತುಂಬ ಹೋಗಿರ್ತಾವಲ್ಲ, ಆ ಸೈಡೆಲ್ಲ ರಕ್ಷಣಾ ಪಡೆಗಳು ಹೋಗ್ಬೇಕು. ಅದರಿಂದ ಈ ಮರಗಳು ಕಂಬಗಳೆಲ್ಲ ಬಿದ್ದೋದ್ರಿಂದ ಆ ಕಡೆ ಹೋಗಕ್ಕೆ ಇನ್ನೂ ಒಂದಷ್ಟು ಜನ ತಲುಪೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಮತ್ತು ಮುಂದಿನ ದಿನಗಳಲ್ಲಿ ಮೃತರ ಸಂಖ್ಯೆ ಇನ್ನೂ ಏರಬಹುದು ಅಂತ ಎಂಬ ಸಾಧ್ಯತೆ ಹೇಳಿದೆ. ಪಾಪ ಸತ್ತೋಗಿರ್ತಾರಲ್ಲ ಅವ್ರ ಸಂಖ್ಯೆ ಇನ್ನೂ ಏರ್ಬೋದು. ಯಾಕಂದ್ರೆ ಹಿಂದೆ ಕೆಲವು ಕಡೆ ರಕ್ಷಣಾ ತಂಡಗಳು ಇನ್ನೂ ಕೆಲವು ಕಡೆ ಹೋಗೇ ಇಲ್ಲಂತೆ. ಜನರು ಇರೋ ಪ್ಲೇಸ್ಗೆ ಬೇಸಿಕ್ ನೀಡ್ಸ್ ಕೊಡೋಕ್ಕೆ ಇನ್ನೂ ತಲುಪೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಆದರೂ ಹೋಗ್ತಾ ಇದ್ದಾರೆ. ಅದನ್ನು ನಾವು ಸ್ವಲ್ಪ ಅಲರ್ಟ್ ಆಗಿರಬೇಕು. ಈ TamilNadu ಅಲ್ಲಿ ಫುಲ್ ಅಲರ್ಟ್ ಮಾಡಿಬಿಟ್ಟಿದ್ದಾರೆ. TamilNadu ಕಡೆ ಪಕ್ಕದಲ್ಲಿ ಅದೇ ಅದೇ ರೇಟಲ್ಲಿ ಬೀಸ್ಕೊಂಡು ಬರ್ತಾ ಇದೆ. ಡಿಸೆಂಬರ್ 1ನೇ ತಾರೀಕಿಂದ ಸ್ವಲ್ಪ ಎಫೆಕ್ಟ್ ಕಾಣ್ಬೋದು ಚಂಡಮಾರುತ ಸೈಕ್ಲೋನಿಂದ ಅಂತ ಹೇಳ್ತಾ ಇದ್ದಾರೆ. ಅದರಿಂದ ಸ್ನೇಹಿತರೆ, CycloneDitwah ಒಂದು ದೊಡ್ಡ ಮಾನವೀಯ ದುರಂತವಾಗಿದೆ. ಇದರಲ್ಲಿ ಪಾಪ ಶ್ರೀಲಂಕಾದ 355 ಮತ್ತು 366 ಮಿಸ್ಸಿಂಗ್ ಕೇಸುಗಳು ಊಹಿಸಲಾಗದು ಕಷ್ಟ ಆಗ್ಬಿಟ್ಟಿದೆ. ನಾವು.